ನೋಡಿ, ಇಲ್ಲಿ ನಾನಿವತ್ತು ರೆಸಿಪಿ ಬಂದು ಮೈಸೂರು ಪಾಕ್ ಹಾಕಿದ್ದೀನಿ. ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿದೆ. ಡಬಲ್ ಕಲರ್ ಮೈಸೂರು ಪಾಕ್ ಬರುತ್ತೆ ಇದು, ಎರಡು ಕಲರು. ಒಳಗಡೆ ಒಂದು ಸ್ವಲ್ಪ ಬ್ರೌನಲ್ಲಿ, ಮೇಲ್ಗಡೆ ಆರೆಂಜ್. ಚೆನ್ನಾಗಿದೆ, ಕಲರ್ ಮಾತ್ರ ಮಸ್ತಾಗಿದೆ. ಇದಕ್ಕೆ ನಾನು ಒಂದು ಬೊಟ್ಟು ಸಹ ಎಲ್ಲೂ ತುಪ್ಪ ಯೂಸ್ ಮಾಡಿಲ್ಲ. ಬರೀ ತುಪ್ಪ ಹಾಕಿ ಮೈಸೂರು ಪಾಕ್ ಮಾಡೋಕ್ಕಿಂತ ನಾವು ಈ ಥರ ಎಣ್ಣೆ ಬಳಸಿ, ಸ್ಮೆಲ್ ಇರಲ್ಲಂಥ ಎಣ್ಣೆ ಬಳಸಿ ಇಲ್ಲಿ ಮೈಸೂರು ಪಾಕ್ ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗಿದೆ ನೋಡಿ. ಗೂಡು ಗೂಡು ಥರ ಎಷ್ಟು ಚೆನ್ನಾಗಿ ಬಂದಿದೆ. ಜೇನುಗೂಡು ಇರುತ್ತಲ್ಲ, ಅದೇ ಥರ ಅಷ್ಟು ಚೆನ್ನಾಗಿ ಬಂದಿದೆ. ಸೂಪರಾಗಿದೆ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೇಗೆ ಮಾಡೋದು ಅಂಥೇಳಿ ನೋಡೋಣ ಬನ್ನಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾನು ಸಹ ಚೆನ್ನಾಗಿದ್ದೀನಿ ನೋಡಿ. ಇವತ್ತು ನೋಡಿ ನಮ್ಮ ಮನೆ ಹತ್ರ ಮಳೆ, ಸಿಕ್ಕಾಪಟ್ಟೆ ಮಳೆ ಇದೆ. ಮಳೆ ಅಂದರೆ ಮಳೆ ಅಲ್ಲ ಫ್ರೆಂಡ್ಸ, ಸಿಕ್ಕಾಪಟ್ಟೆ ಮಳೆ ಇದೆ. ಇವತ್ತು ಶ್ರೇಯನ್ ಕೂಡ ಕಾಲೇಜ್ ರಜೆ ಇದೆ. ತುಂಬ ಅಂದರೆ ತುಂಬ ಮಳೆ ಬರ್ತಾಯಿದೆ. ಮಳೆ ಅಂದರೆ ನೋಡಿ ಯಾವ ಥರ ನೀರು ಹರಿತಾ ಇದೆ ನಮ್ಮ ಮನೆ ಹತ್ರ, ನಿಮಗೆ ತೋರಿಸ್ತಾ ಇದ್ದೀನಿ. ಹೊರಗಡೆ ಹೋಗ್ಲಿಕ್ಕೆ ಆಗ್ತಾಯಿಲ್ಲ, ಅಷ್ಟೊಂದು ಮಳೆ ಇದೆ. ಹಾಗಾಗಿ ನಾನು ಅದರದ್ದು ವಾಯ್ಸ್ ತೆಗೆದು ಕೊಡ್ತಾ ಇದ್ದೀನಿ. ಅವು ವಾಯ್ಸ್ ಕೊಟ್ಟಿದ್ದೆ, ಅದರ ಮಳೆಯಲ್ಲಿ ಚೆನ್ನಾಗಿ ಬರ್ತಾ ಇರಲಿಲ್ಲ, ಅದಕ್ಕೋಸ್ಕರ ಬೇರೆ ವಾಯ್ಸ್ ಕೊಟ್ಟೆ ಫ್ರೆಂಡ್ಸ. ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಹೇಳಿ ಪ್ಲೀಸ್. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ನೋಡಿ, ದೂರ ದೂರಿಂದ ತೋರಿಸ್ತಾ ಇದ್ದೀನಿ ನಿಮಗೆ ಮಳೆ ಯಾವ ಥರ. ಸೈಟಲ್ಲಿ ಎಲ್ಲ ಫುಲ್ ನೀರು ನಿಂತಿದೆ ನೋಡಿ ನಮ್ಮ ಎದುರುಗಡೆ ಸೈಟಲ್ಲಿ. ನೋಡಿ, ಈಗ ಸ್ವಲ್ಪ ಮಳೆ ಕಮ್ಮಿ ಆಗಿದೆ. ಕಮ್ಮಿ ಅಂದರೂ ಬಂದು ಹೋಯ್ತು. ಈಗ ಸ್ವಲ್ಪ ತರಕಾರಿ ತೊಗೊಂಬರ್ತೀನಿ ಫ್ರೆಂಡ್ಸ್ ಹೋಗಿ. ತರಕಾರಿ ಖಾಲಿಯಾಗಿದೆ, ತರಕಾರಿ ತೊಗೊಂಬರ್ತೀನಿ. ನೋಡಿ, ಹುಲ್ಲೆಲ್ಲ ಯಾವ ಥರ ಬಂದಿದೆ, ಎಲ್ಲ ಮಳೆಗೆ ಕಚ್ಕೊಂಡೋಗಿದೆ ದಾರಿ ಕೂಡ ಇಲ್ಲಿ. ಹತ್ಲನ್ ಬಂದಮೇಲೆ ಎರಡೂವರೆ ಎರಡು ಮುಕ್ಕಾಲು ಆಯ್ತು ನೋಡಿ. ಈಗ ಬಂದ್ವಿ ಸಂತೆಯಿಂದ ಫ್ರೆಂಡ್ಸ. ಇನ್ನು ಸ್ವಲ್ಪ ಅನ್ನದಷ್ಟೇ ಮಾಡಿದ್ದೆ, ಸ್ವಲ್ಪ ನನಗೂ ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ಸಂತೆಗೆ ಹೋಗ್ಬಾರ್ದಂತ ಮಾಡಿದೆ. ಯಜಮಾನ್ರಿಗೆ ಅಷ್ಟೇ ಹೋಗಂದ್ರೆ ಹೋಗಲಿಲ್ಲ ಅವರು. ತರಕಾರಿ ಎಲ್ಲ ಖಾಲಿಯಾಗಿತ್ತು, ಹಾಗಾಗಿ ಮತ್ತೆ ಹೋದೆ. ನಡಿಲಿಕ್ಕೆ ಆಗ್ತಾಯಿಲ್ಲ, ಅಷ್ಟು ಸುಸ್ತಾಗ್ತಾಯಿದೆ. ಅದಕ್ಕಾಗಿ ನೋಡಿ ಈಗ ಬಂದೀವಿ. ಜಾಸ್ತಿ ಮಾತಾಡ್ಲಿಕ್ಕೂ ಆಗ್ತಾಯಿಲ್ಲ. ತರಕಾರಿ ಕ್ಲೀನ್ ಮಾಡುವಾಗ ಸಿಗ್ತೇನೆ. ನೋಡಿ, ಸಂತೆಗೆ ಹೋಗಿದ್ನಲ್ಲ ಫ್ರೆಂಡ್ಸ, ಮಾವಿನ ಹಣ್ಣು ತೊಗೊಂಬಂದೆ ನೋಡಿ. ಮಾವಿನ ಹಣ್ಣು ಟೇಸ್ಟ್ ಚೆನ್ನಾಗಿತ್ತು, ಅದಕ್ಕಾಗಿ ಯಜಮಾನ್ರು ತೊಗೊಂಡಂದ್ರು. ಒಂದೂವರೆ ಕೆ ಜಿಯನ್ನು ತೊಗೊಂಡಿದ್ದಾರೆ. ಮತ್ತು ಒಂದು ಕೆ ಜಿ ಬಾಳೆಹಣ್ಣು ತೊಗೊಂಡೆ. ಸ್ವಲ್ಪ ಅದು ಇದು ತರಕಾರಿ ಖಾಲಿಯಾಗಿತ್ತು. ಒಂದು ತಿಂಗಳೇನಾಯ್ತು ಕಾಣಿಸುತ್ತೆ ಸಂತೆಗೆ ಹೋಗಿ ಬಂದೀಗ. ಒಂದು ಕ್ಯಾಬೇಜ್ ತೊಗೊಂಡೆ, ಕ್ಯಾಬೇಜ್ ಇರಲಿಲ್ಲ ಫ್ರೆಂಡ್ಸ್ ನಮ್ಮ ಮನೇಲಿ. ಕ್ಯಾಬೇಜ್ ಮೇನಾಗಿ ಬೇಕು. ಮತ್ತು ಇಲ್ಲಿ ನೋಡಿ ಸುರಿಯೋ ಬಿಡ್ತೀನಿ ಎಲ್ಲ ಒಟ್ಟಿಗೆ ತೊಳೆಯಕ್ಕೆ ಹೋಗ್ಬೇಕೀಗ.
ಇವೆಲ್ಲ ಈಗ ತೊಳಿಲಿ, ತೊಳೆದು ಹಾಕಬೇಕಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ, ಏನು ಗೊತ್ತಾ, ನಾನು ಇಲ್ಲಿ ತಂದೆ ನಮ್ಮ ಶ್ರೇಯ ಎಂಥದ್ದು ಎಂಥದ್ದು ಅಂತ ಇದ್ದಾಳೆ ನನಗೆ ಅವಾಗಿಂದ. ಇದು ನೋಡಿ ಚಿಕ್ಕ ಮೆಣಸು, ಇದು ಜೀರಿಗೆ ಮೆಣಸ್ಗಿಂತೆಲ್ಲ ಚಿಕ್ಕ ಆಟ ಅಷ್ಟು ಚಿಕ್ಕದಿದೆ. ಇದು ತುಂಬ ಖಾರ ಮೆಣಸು ಮಾತ್ರ. ಉತ್ತರ ಕರ್ನಾಟಕ ಸೈಡ್ ಈ ಥರ ಮೆಣಸು ಬೆಳೀತಾರೆ. ಇದು ಸಿಕ್ಕಾಪಟ್ಟೆ ಖಾರ ಇದೆ. ನಾನು ಅದೇ ತಂದಿರೋದು ಮೆಣಸಿನ್ಕಾಯಿ ಖಾರ ಇರೋಂಥದ್ದು. ಶ್ರೇಯ ಚೀಲ ಎತ್ತಬೇಕಾದ್ರೆ ಮೆಣಸು ಖಾರ ತಂದಿ ನೀನು, ಖಾರ ತಂದಿ ಅಂತ ಇದ್ದಾಳೆ ಫ್ರೆಂಡ್ಸ್. ಅವಳಿಗೆ ಖಾರ ಅಂದರೆ ಆಗಲ್ಲ, ಸ್ವಲ್ಪ ಖಾರ ಖಾರವಾಗಿರಲಿ ಅಂತ ತೊಗೊಂಡ್ಬಿಟ್ಟಿದ್ದೇನೆ. ಶುಂಠಿ ಇರಲಿಲ್ಲ, ಹಸಿ ಶುಂಠಿ ಕೂಡ ತೊಗೊಂಡೆ. ಮತ್ತು ಮುಳುಸಂತೆ ಸ್ವಲ್ಪ ಆಲೂಗಡ್ಡೆ, ಇದರಲ್ಲಿ ಲಿಂಬು ಬೇಕಾಗಿತ್ತು, ಲಿಂಬು ಮತ್ತು ಬೀನ್ಸ್ ಚೆನ್ನಾಗಿತ್ತು ಫ್ರೆಂಡ್ಸ್. ನೋಡಿ ಬೀನ್ಸ್ ಎಷ್ಟು ಎಳಿದೆ, ಎಷ್ಟು ಚೆನ್ನಾಗಿದೆ. ಒಂದು ಸ್ವಲ್ಪ ಬೀನ್ಸ್ ತೊಗೊಂಡೆ. ಇದರಲ್ಲಿ ಹರವೆ ಸೊಪ್ಪು, ಪುಂಡಿ ಸೊಪ್ಪು ಎರಡಿದೆ ಇದರಲ್ಲಿ ಅಷ್ಟೇ. ಹರವೆ ಪುಂಡಿ ಅಷ್ಟೇ ತೊಗೊಂಡೆ, ಕೊತ್ತಂಬರಿದು ಏನೂ ತರಲಿಲ್ಲ ಫ್ರೆಂಡ್ಸ. ಇಲ್ಲಿ ಹಾಗಲಕಾಯಿ ತೊಗೊಂಡಿದ್ದೇನೆ, ಮತ್ತು ಸ್ವಲ್ಪ ಚವಳೆ ಕೊಡು ತೊಗೊಂಡೆ. ಉತ್ತರ ಕರ್ನಾಟಕ ಸೈಡ್ ಬರ್ತಾ ಆ ಥರ ಇಲ್ಲ, ರೇಷ್ಮೆ ಚವಳೆ ಕೊಡಿದೆ. ಬೆಂಡೆ ಸೊಪ್ಪು, ಬೆಂಡೆ ತೊಗೊಂಡೆ, ಸೊಪ್ಪು ಅಂತೀನಿ ನೋಡಿ, ಸ್ವಲ್ಪ ಬೆಂಡೆ ತೊಗೊಂಡೆ. ಮತ್ತು ಬೀಟ್ರೂಟ್, ಬೀಟ್ರೂಟ್ ಬೇಕೇ ಬೇಕು ನಮಗೆ ಮೇನಾಗಿ, ಬೀಟ್ರೂಟ್ ತೊಗೊಂಡೆ. ಮತ್ತು ಕ್ಯಾರೆಟು, ಮತ್ತು ಇದರಲ್ಲಿ ಇದು ಇದೆ ಏನಪ್ಪ ಅಂದರೆ ಹೀರೆ, ಕ್ಯಾರೆಟು ಹೀರೆ ಈ ಚೀಲದಲ್ಲಿ ಇಷ್ಟು ತೊಗೊಂಡಿದ್ದೆ ನೋಡಿ ಫ್ರೆಂಡ್ಸ್ ಸಂತೆಗೆ. ಇಷ್ಟು ತನ್ ಇಷ್ಟೇ ತಂದಿರೋ ತರಕಾರಿ. ಇಷ್ಟರಲ್ಲಿ ನಾವು ಎರಡು ವಾರ ಅಂತೂ ಎರಡು ಎರಡು ವಾರ ಹೋಗುತ್ತೆ. ಇದೊಂದಿಷ್ಟು ತೊಗೊಂಡು ಬಂದಿದ್ದೇನೆ ಇವತ್ತು. ಉಳ್ಳಿ ಉಳ್ಳಿ ಹೋಯ್ತು. ಇದೆಲ್ಲ ಈಗ ಸೊಪ್ಪು ಕ್ಲೀನ್ ಮಾಡಬೇಕು ಮೇನಾಗಿ. ಹರವೆ ಸೊಪ್ಪು, ಪುಂಡಿ ಸೊಪ್ಪು ಎರಡು ಸೊಪ್ಪು ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಪುಂಡಿ ಸೊಪ್ಪು ಸ್ವಲ್ಪ ಪುಂಡಿ ಪಲ್ಯ ಮಾಡ್ತೇನೆ, ಸ್ವಲ್ಪ ಚಟ್ನಿ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಚಟ್ನಿ ತುಂಬ ಟೇಸ್ಟಿ ಆಗುತ್ತೆ ಇದರದ್ದು. ಸ್ವಲ್ಪ ಹುರಿದು ಮಾಡಿದರೆ ಚಟ್ನಿ ಅಂತೂ ಸೂಪರ್ ಆಗುತ್ತೆ ರೊಟ್ಟಿಗೆ, ಚಪಾತಿಗೆ. ಹಾಗಾಗಿ ನೋಡಿ ಪುಂಡಿ ಸೊಪ್ಪು, ಹರವೆ ಸೊಪ್ಪು ಎರಡು ತೊಗೊಂಡು. ಇದು ಹರವೆ ಇದೆ, ಕೆಂಪು ಹರವೆ, ಪುಂಡಿ ಸೊಪ್ಪು. ಎಷ್ಟು ಕಾಸ್ಟ್ಲಿ ಗೊತ್ತಾ ಫ್ರೆಂಡ್ಸ್ ಪುಂಡಿ ಸೊಪ್ಪು, ತುಂಬ ಕಾಸ್ಟ್ಲಿ ಇದೆ. ಇದರಲ್ಲಿ ಒಂದು ಹರವೆ ಹಾಕಿದಾರೆ ನೋಡಿ ಶ್ರೇಯಮ್ಮ, ಊರ ಕಡೆ ಹರವೆ. ಇಲ್ಲಿ ನಮ್ಮಲ್ಲೇ ಒಂದು ಸ್ವಲ್ಪ ಪುಂಡಿ ಸೊಪ್ಪಾಗಿ ಕೊಯ್ಕೊಂಬರ್ಬೇಕು ಇದನ್ನು ಮಾಡುವಾಗ. ಅದೊಂದು ಸ್ವಲ್ಪ ಇದಷ್ಟೇ ಫ್ರೆಂಡ್ಸ. ಇದನ್ನೆಲ್ಲ ಈಗ ನಾನು ಮೊದಲಿಗೆ ಕ್ಲೀನ್ ಮಾಡ್ಕೋತೀನಿ. ಮಾಡ್ಕೊಂಡ ನಂತರ ನಿಮಗೆ ಸಿಗ್ತೇನೆ. ಇದನ್ನು ಇವತ್ತು ಇಡೀ ದಿನ ಆಗುತ್ತೆ ನನಗೆಲ್ಲ ಕ್ಲೀನ್ ಮಾಡಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಡಬೇಕಾದ್ರೆ ಸಾಕಾಗಿಬಿಡುತ್ತೆ ನೋಡಿ ಅಷ್ಟು. ಮತ್ತು ಬೀನ್ಸ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಬೀನ್ಸ್, ಎಳೆ ಬೀನ್ಸು ಚೆನ್ನಾಗಿದೆ. ಹಾಗಾಗಿ ಫ್ರೆಂಡ್ಸ ನಾನು ಇನ್ನೂ ಊಟ ಮಾಡಿಲ್ಲ, ಊಟ ಮಾಡಬೇಕು. ಯಜಮಾನ್ರಿಗೆ ಊಟ ಕೊಟ್ಟೆ, ಇನ್ನೂ ಊಟ ಮಾಡ್ತೇನೆ ಫ್ರೆಂಡ್ಸ. ಇದನ್ನೀಗ ಎಲ್ಲ ಕ್ಲೀನ್ ಮಾಡಿದ ಮೇಲೆ ಮತ್ತೆ ಸಿಗ್ತೇನೆ. ಮೈಸೂರು ಪಾಕ್ ಮಾಡಲಿಕ್ಕೆ ನಾನಿಲ್ಲಿ ಜರಡಿ ಮತ್ತು ಒಂದು ಬೌಲ್ ತೊಗೊಂಡಿದ್ದೇನೆ. ಯಾಕಂದರೆ ಗಾಳಿಸಿ ಹಾಕೋಬೇಕು ನಾವು ಹಿಟ್ಟು, ಅಂದರೆ ಚೆನ್ನಾಗಿ ಬರುತ್ತೆ ನೋಡಿ. ಒಂದು ಬೌಲು ಕಡಲೆ ಹಿಟ್ಟು ನಾನಿಲ್ಲಿ ಗಾಳಿಸ್ಕೊತಾ ಇದ್ದೀನಿ. ಇದು ಗಾಳಿಸಿ ತೊಗೋಬೇಕು ನಾವು, ಈ ಥರ ಚೆನ್ನಾಗಿ ಬರುತ್ತೆ ನಮಗೆ ಹಿಟ್ಟು. ಹಿಟ್ಟು ಬೆಣ್ಣೆ ಹಾಕಿ, ಸಾರಿ ಎಣ್ಣೆ ಹಾಕಿ ಕಲಸ್ಲಿಕ್ಕೆ ಚೆನ್ನಾಗಿರುತ್ತೆ.
ನೋಡಿ, ಇಲ್ಲಿ ಒಂದು ಮೊದಲಿಗೆ ಒಂದು ಕಪ್ ಹಾಕಿದೆ, ಈಗ ಒಂದು ಕಪ್ ಹಾಕಿ ನಾನಿಲ್ಲಿ ಎರಡು ಕಪ್ಪು ಸಕ್ಕರೆನ ಸಾರಿ ಕಡಲೆ ಹಿಟ್ಟನ್ನು ಹಾಕಿದ್ದೇನೆ. ನೋಡಿ, ಎರಡು ಕಪ್ಪು ಕಡಲೆ ಹಿಟ್ಟನ್ನು ನಾನಿಲ್ಲಿ ಗಾಳಿಸಿಟ್ಟಿದ್ದೇನೆ. ಇದಕ್ಕೆ ಈಗ ನಾನು ಎರಡು ಕಪ್ಪು ಸಕ್ಕರೆ ಕೂಡ ಹಾಕೋತೀನಿ. ನೋಡಿ, ಇಲ್ಲಿ ಎರಡು ಕಪ್ಪು ಸಕ್ಕರೆ ಕೂಡ ಹಾಕ್ತಾ ಇದ್ದೀನಿ. ನೋಡಿ, ಎರಡು ಕಪ್ಪು ಸಕ್ಕರೆ ಹಾಕಿದ್ದೇನೆ ಫ್ರೆಂಡ್ಸ. ನೋಡಿ, ಇಲ್ಲಿ ಒಳ್ಳೆ ಸ್ಮೆಲ್ ಇರಲ್ದಂಥದ್ದು ಎಣ್ಣೆ ತೊಗೋಬೇಕಾಗತ್ತೆ ಫ್ರೆಂಡ್ಸ್. ಇಲ್ಲಿ ನಾವು ನಾನಿಲ್ಲಿ ಸನ್ಫ್ಲವರ್ ಆಯಿಲ್ ಎಣ್ಣೆ ತೊಗೊಂಡಿದ್ದೇನೆ, ಇದಕ್ಕೆ ಹಾಕೋತೇನೆ. ಇದು ಒಂದು ಬೌಲು. ಯಾವ ಮೆಜರ್ಮೆಂಟ್ ತೊಗೊಂಡಿರ್ತೀವಿ ಒಂದನ್ನೇ ಬಳಸಿ, ಎರಡನ್ನು ಕೂಡ ನೀವು ಬಳಸ್ಲಿಕ್ಕೆ ಹೋಗಬೇಡಿ. ನೋಡಿ, ಇಲ್ಲಿ ಎರಡು ಬೌಲು ಎಣ್ಣೆ ತೊಗೊಂಡಿದ್ದೀನಿ. ಅರ್ಧ ಬೌಲ್ ನಾನು ಎಣ್ಣೆನ ಏನು ಮಾಡ್ತೀನಪ್ಪ ಅಂತಂದರೆ ಇದನ್ನ ಸೈಡ್ ಬಿಡ್ತೇನೆ. ಇಲ್ಲಿ ಅರ್ಧ ಬೌಲು ಕಡಲೆ ಹಿಟ್ಟಿಗೆ ಹಾಕೋತೇನೆ. ಅರ್ಧ ಬೌಲು ಕಡಲೆ ಹಿಟ್ಟಿಗೆ ಇದನ್ನ ನಾನೀಗ ಕಲಸ್ಕೋತೇನೆ. ನೋಡಿ, ನಾವು ಹಿಟ್ಟು ಗಾಳಿಸ್ ತಗೊಂಡ್ರೆ ಸ್ವಲ್ಪ ಗಂಟು ಗಂಟೆಲ್ಲ ಆಗೋದಿಲ್ಲ ಅನ್ನೋದಕ್ಕೋಸ್ಕರ ಗಾಳಿಸ್ಬೇಕಾಗತ್ತೆ. ಇದನ್ನ ನಾನೀಗ ಚೆನ್ನಾಗಿ ಗಾಳಿಸ್ಕೋತೇನೆ, ಸಾರಿ ಕಲಸಿಟ್ಕೋತೇನೆ. ನೋಡಿ ನೋಡಿ ಫ್ರೆಂಡ್ಸ, ಇಲ್ಲಿ ನಾನು ಕಡಲೆ ಹಿಟ್ಟಿಗೆ ಎಣ್ಣೆ ಹಾಕಿ ಕಲಿಸಿಟ್ಟಿದ್ದೇನೆ. ಈಗ ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಡ್ತೇನೆ ಒಂದ್ ಕಡೆ. ನೋಡಿ, ಇಲ್ಲಿ ಎಣ್ಣೆ ಕೂಡ ಕಾಯ್ಬೇಕು. ಎಣ್ಣೆ ನಮಗೆ ಬಿಸಿದೇ ಇರಬೇಕು ಫ್ರೆಂಡ್ಸ, ತಣ್ಣಗಿರಬಾರ್ದು. ನಾವು ಮೈಸೂರು ಪಾಕಿಗೆ ಹಾಕುವಾಗ ಎಣ್ಣೆ ಕಾಯ್ಲಿ. ಅಷ್ಟರಲ್ಲಿ ನಾನು ಸಕ್ಕರೆ ಪಾಕನ ರೆಡಿ ಮಾಡ್ಕೋತೇನೆ. ನೋಡಿ, ಎರಡು ಕಪ್ ಸಕ್ಕರೆಗೆ ಒಂದು ಕಪ್ ನಾನು ಇಲ್ಲಿ ನೀರನ್ನು ಹಾಕ್ತಾ ಇದ್ದೀನಿ. ಇದನ್ನ ಒಂದೆಳೆ ಪಾಕ ನಾವೀಗ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಒಂದೆಳೆ ಪಾಕ ಬರೋವರೆಗೂ ಕುದಿಸ್ಬೇಕು. ಒಂದೆಳೆ ಪಾಕ ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದು ಮೈಸೂರು ಪಾಕ ತುಂಬಾ ಟೇಸ್ಟಿ ಆಗುತ್ತೆ. ಇದಕ್ಕೆ ನಾನು ಇಲ್ಲಿ ತುಪ್ಪ ಕೂಡ ಬಳಸ್ತಾ ಇಲ್ಲ, ಎಣ್ಣೆಯಿಂದನೇ ಮಾಡಿ ತೋರಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ಯಾರು ತುಪ್ಪ ಒಬ್ಬರ ಮನೆಯಲ್ಲಿ ಇರುತ್ತೆ, ಒಬ್ಬರ ಮನೆಯಲ್ಲಿ ಇರಲ್ಲ. ಎಣ್ಣೆ ಹಾಕಿದ್ರೆ ಹೇಗೆ ಬರುತ್ತೆ ಅಂತ ಹೇಳಿ ನಿಮಗೆ ನಾನು ಇಲ್ಲಿ ಸಕ್ಕರೆ ಪಾ ಇದನ್ನು ತೋರಿಸ್ತಾ ಇದ್ದೀನಿ ಮೈಸೂರು ಪಾಕು. ನೋಡಿ, ಇಲ್ಲಿ ಸಕ್ಕರೆ ಪಾಕ ಬಂದಿದೆ. ಇದು ಒಂದೆಳೆ ಸಕ್ಕರೆ ಪಾಕ ನಮಗೆ ಬಂದ್ರೆ ಸಾಕು. ಇಷ್ಟು ನೋಡಿ, ಒಂದೆಳೆದು ಇಲ್ಲಿ ಕಾಣ್ತಿರ್ಬೋದಲ್ಲ, ಒಂದೆಳೆ ಸಕ್ಕರೆ ಪಾಕ ಸಾಕು ನಮಗೆ. ಈಗ ನಾವು ಇಲ್ಲಿ ಹಿಟ್ಟು ರೆಡಿ ಮಾಡಿಟ್ಟಿದ್ದೇವಲ್ಲ, ಹಿಟ್ಟನ್ನು ಕೂಡ ಇದಕ್ಕೆ ಹಾಕ್ತೇನೆ. ನೀವು ಇಲ್ಲಿ ಎಣ್ಣೆ ಕೂಡ ಕಮ್ಮಿ ಹಾಕಿ ಮಾಡ್ಕೋಬೋದು. ನೋಡಿ, ಈಗ ಇದನ್ನೆಲ್ಲ ಸಕ್ಕರೆ ಪಾಕ ಒಳಗಡೆ ನಾನೀಗ ಮಿಕ್ಸ್ ಮಾಡ್ತಾ ಹೋಗ್ತೇನೆ. ತುಂಬ ಚೆನ್ನಾಗಿದು ಮಿಕ್ಸ್ ಆಗಬೇಕು, ಸಕ್ಕರೆ ಪಾಕೊಂದಿಗೆ ಹೊಂದ್ಕೋಬೇಕು ಎಲ್ಲ ಇದು. ನೋಡಿ, ಇಲ್ಲಿ ಈ ಥರ ಗಂಟಿಲ್ಲದಾಗೆ ನಾವು ತಿರುಗಿಸ್ತಾ ಹೋಗ್ಬೇಕು ಇದನ್ನೀಗ ಸಕ್ಕರೆ ಪಾಕ ಒಳಗಡೆ ತಿರುಗಿಸ್ತಾ ಹೋಗುವಾಗ ಇದು ಈಗ ಕರೆಕ್ಟ್ ಹದ ಇದೆ. ಇದಕ್ಕೆ ನಾನೀಗ ಕಾಸಿಟ್ಟಿರುವಂಥ ಅಲ್ಲಿ ನೋಡಿ ಕಾಯ್ತಾ ಇದೆ ಎಣ್ಣೆ ಕೂಡ, ಅದನ್ನು ಇಲ್ಲಿ ಸಕ್ಕರೆ ಪಾಕಿಗೆ ನಾನು ಹಾಕ್ತಾ ಹೋಗ್ತೇನೆ. ಇದಕ್ಕೆ ಸಕ್ಕರೆ ಪಾಕಿಗೆ ಮತ್ತೆ ಕಡಲೆ ಹಿಟ್ಟು ಮಿಕ್ಸ್ ಮಾಡಿರುವಂಥದಕ್ಕೆ ಸ್ವಲ್ಪ ಸ್ವಲ್ಪ ಎಣ್ಣೆ ಕೂಡ ಕಾದಿರಬೇಕು. ನೋಡಿ, ಇಲ್ಲಿ ಈ ಥರ ಹಾಕಬೇಕು.
ನೋಡಿ, ಇದನ್ನೀಗ ನಾವು ತಿರುಗಿಸ್ತಾನೆ ಹೋಗಬೇಕು, ಕೈ ಬಿಡ್ಲಾರ್ದಾಗೆ ತಿರುಗಿಸ್ತಾ ಹೋಗ್ಬೇಕು. ಇದನ್ನು ನಾವು ಕಂಟಿನ್ಯೂಸ್ ಆಗಿ ತಿರುಗಿಸ್ತಾ ಇರಬೇಕು. ನೋಡಿ, ಈ ಥರ ತಿರುಗಿಸ್ತಾ ಹೋಗ್ಬೇಕು. ಎಣ್ಣೆಯಲ್ಲಿ ಸಕ್ಕರೆ ಪಾಕ್ ಮಾಡೋದು ತುಂಬ ಈಜಿ ಮತ್ತು ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಸ್ಪೂನು ಉದ್ದ ಇರುವುದನ್ನು ತಗೊಳ್ಳಿ, ಇಲ್ಲಾಂದರೆ ತುಂಬ ಬಿಸಿತಾಗುತ್ತೆ, ತುಂಬ ಹೊತ್ತು ನಾವು ತಿರುಗಿಸ್ತಾ ಹೋಗ್ಬೇಕಾಗತ್ತೆ. ಒಂದು ಸತಿ ಸಕ್ ಮೈಸೂರು ಪಾಕ್ ಮಾಡ್ಬೇಕಾದ್ರೆ ನಮಗೆ ಅರ್ಧ ಮುಕ್ಕಾಲು ಗಂಟೆ ಟೈಮ್ ಬೇಕಾಗತ್ತೆ. ನೋಡಿ, ಈ ಥರ ಇದು ಹೊಂದ್ಕೋಬೇಕು ಇದ್ರೊಟ್ಟಿಗೆ, ಅವಾಗ ಮತ್ತೊಂದು ಬ್ಯಾಚ್ ಎಣ್ಣೆ ಹಾಕ್ಲಿಕ್ಕೆ ಆಗುತ್ತೆ. ನೋಡಿ, ಇನ್ನೊಂದು ಬ್ಯಾಚು ಎಣ್ಣೆ ಕೂಡ ಹಾಕ್ತೇನೆ. ಮತ್ತೆ ಒಟ್ಟಿಗೆ ನಾವಿಲ್ಲಿ ಮೂರರಿಂದ ನಾಲ್ಕು ಬ್ಯಾಚ್ ಎಣ್ಣೆದು ಮಾಡ್ಕೋಬೇಕಾಗತ್ತೆ. ನೋಡಿ, ಸುಡು ಸುಡು ಎಣ್ಣೆ ಹಾಕಿದ್ರೇ ಈ ಥರ ನಮಗೆ ಜೇನು ಗೂಡು ಥರ ಮೈಸೂರು ಪಾಕು ಬರುತ್ತೆ. ನೋಡಿ, ಇನ್ನೊಂದು ಬ್ಯಾಚು ಎಣ್ಣೆ ಹಾಕೋಣ ಫ್ರೆಂಡ್ಸ್. ಈಗ ಎಣ್ಣೆ ಕಾದಿರೋಂಥ ಎಣ್ಣೆ ನೋಡಿ, ಗೂಡು ಗೂಡು ಥರ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ನೋಡಿ, ಕೈಗೆ ಸಿಡಿತೆ, ಹುಷಾರಿಂದ ತಿರುಗಿಸ್ತಾ ಹೋಗಿ. ನೋಡಿ, ಈ ಚಕ್ಚಾರಲ್ಲಿ ಮಾಡ್ತಾ ಇರ್ಬೇಕು ನಾವು. ನೋಡಿ, ಎಷ್ಟು ಮಸ್ತಾಗಿ ಗೂಡು ಗೂಡು ಬರುತ್ತೆ. ನೋಡಿ, ಈಗ ಮೈಸೂರು ಪಾಕ್ ಯಾವ ಥರ ಬಂದಿದೆ. ಈಗ ಲಾಸ್ಟ್ ಎಣ್ಣೆನ ಹಾಕೋತೇನೆ ಎಲ್ಲ. ನೋಡಿ, ಇಲ್ಲಿ ಈಗ ಇದನ್ನ ತಿರುಗಿಸ್ತಾ ಹೋಗ್ತೇನೆ. ಕಾದಿರುವಂಥ ಎಣ್ಣೆ ಹಾಕಬೇಕು, ಚೆನ್ನಾಗಿರುತ್ತೆ. ನೋಡಿ, ಎಣ್ಣೆ ಸೈಡಿಗೆ ಗ್ಯಾಸ್ ಆನಲ್ಲಿ ಇಟ್ಕೊಂಡಿರ್ಬೇಕು ನಾವು ಸಿಮ್ಮಲ್ಲಿ. ನೋಡಿ, ಡಬಲ್ ಕಲರು ಚೆನ್ನಾಗಿ ಬರುತ್ತೆ ನಮಗೆ ಮೈಸೂರು ಪಾಕು. ಈಗ ಲಾಸ್ಟ್ ಬ್ಯಾಚ್ ಹಾಕಿ ತುಂಬ ತಿರುಗಿಸ್ಲಿಕ್ಕೆ ಹೋಗಬೇಡಿ, ಸ್ವಲ್ಪ ಇದನ್ನು ನಾವು ಇದನ್ನ ಮಾಡ್ಕೊಂಡ್ರೆ ಸಾಕು. ನೋಡಿ, ಈಗ ಜೇನು ಗೂಡು ಥರ ನಿಮಗೆ ಕಾಣ್ತಿರ್ಬೋದು, ಜೇನು ಗೂಡು ಥರ ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ. ನೋಡಿ, ಎಷ್ಟು ಮಸ್ತಾಗಿ. ಇದಕ್ಕೆ ತುಪ್ಪನೇ ಬೇಕಂತೇನಿಲ್ಲ, ಎಣ್ಣೆಯಲ್ಲಿ ಕೂಡ ಮಾಡ್ಕೋಬೋದು. ಒಳ್ಳೆ ಸ್ಮೆಲ್ ಇರಲ್ಲಂತ ಎಣ್ಣೆ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ, ಈ ಟೈಮಲ್ಲಿ ನಿಮಗೆ ಒಂದೆರಡು ಸ್ಪೂನ್ನಷ್ಟು ತುಪ್ಪ ಕೂಡ ನಾವಿಲ್ಲಿ ಯೂಸ್ ಮಾಡ್ಕೋಬೋದು. ಯಾಕಂದರೆ ನಿಮಗೆ ಎಣ್ಣೆ ಸ್ಮೆಲ್ ಬರುತ್ತೆ ಅನ್ನೋರು ಹಾಕೊಂಡ್ಬಿಟ್ರೆ ಅಷ್ಟೊಂದು ಎಣ್ಣೆದು ಸ್ಮೆಲ್ ಸಿಗಲ್ಲ, ನಮಗೆ ಗೊತ್ತೇ ಆಗಲ್ಲ ನಾವು ಎಣ್ಣೆಯಲ್ಲಿ ಮಾಡಿದ್ದೇವೆ ಅಂತೇಳಿ. ಇಲ್ಲಿ ನಾನು ಬರೀ ಎಣ್ಣೆಯಿಂದ ಮಾಡೋದ್ರಿಂದ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈಗ ಇದನ್ನು ನಾನು ಒಂದು ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೋತೇನೆ, ಹಾಕ್ತೇನೆ.
ಗ್ಯಾಸನ್ನು ಆಫ್ ಮಾಡಿ ನೋಡಿ. ಈಗ ಇದು ಕೇಕ್ ಮಾಡೋ ಈ ಥರದ್ದು ಸ್ವಲ್ಪ ಹೈಟ್ ಇರಬೇಕು ಇಲ್ಲಿ ಸೈಡಿಗೆ, ಅಂದರೆ ಸರಿಯಾಗತ್ತೆ. ನಾನು ಇದಕ್ಕೀಗ ಎಲ್ಲವನ್ನು ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಡ್ತೇನೆ. ನೋಡಿ, ಇದಕ್ಕೆ ನಾನೀಗ ಎಲ್ಲವನ್ನು ಹಾಕೊಂಡ್ಬಿಡ್ತೇನೆ ಈ ಥರ. ನೋಡಿ ಯಾವ ಥರ ಬಂದಿದೆ ಅಂಥೇಳಿ ನೀವು ಕರೆಕ್ಟಾಗಿ ಈ ಥರ ಹರಡ್ಕೊಂಬಿಡಿ. ನೋಡಿ, ಈ ಥರ ಹಾಕಿ ಟ್ಯಾಪ್ ಮಾಡ್ಕೊಳ್ಳಿ. ಸುಡ್ತದೆ, ತುಂಬ ಹುಷಾರಿಂದ ಮಾಡ್ಬೇಕು ನಾವು. ನೋಡಿ, ಇದನ್ನು ನಾನು ಒಂದು ಐದರಿಂದ ಹತ್ತು ನಿಮಿಷ ಬಿಡ್ತೇನೆ ಇದನ್ನು ಇಷ್ಟಕ್ಕೆ. ನೋಡಿ, ಯಾಕೆಂದರೆ ಇದನ್ನು ಇಷ್ಟಕ್ಕೆ ಬಿಡೋದಂದರೆ ಬಿಸಿ ಇರುವಾಗಲೇ ನಾವು ಕಟ್ ಮಾಡಬೇಕಾಗತ್ತೆ, ಇಲ್ಲಾಂದ್ರೆ ತಣ್ಣಗಾದ್ಮೇಲೆ ಕಟ್ ಮಾಡ್ಲಿಕ್ಕೆ ಬರೋದಿಲ್ಲ. ಒಂದು ಐದು ನಿಮಿಷ ಇದನ್ನು ಹೀಗೆ ಬಿಡ್ತೇನೆ. ನೋಡಿ, ಈಗ ಸುಡು ಇರುವಾಗಲೇ ನಾವು ಒಂದು ಸ್ವಲ್ಪ ಕಟ್ ಮಾಡಬೇಕು, ಆಮೇಲೆ ಕಟ್ ಆಗೋದಿಲ್ಲ. ಇದು ಗಟ್ಟಿ ಆದರೆ ತುಂಬ ಕಷ್ಟ ಆಗುತ್ತೆ ನಮಗೆ. ನೋಡಿ, ಇಲ್ಲಿ ಈ ಥರ ಕಟ್ ಮಾಡ್ತಾ ಇರಬೇಕು ಫ್ರೆಂಡ್ಸ್. ನೋಡಿ, ಇಲ್ಲಿ ಎಲ್ಲ ಕಟ್ ಮಾಡಿದ್ದೀನಿ. ಇದನ್ನ ಒಂದು ಅರ್ಧ ಗಂಟೆ ಹೀಗೆ ಬಿಡ್ತೀನಿ. ಮತ್ತು ಮೈಸೂರು ಪಾಕು ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಒಂದು ಬೊಟ್ಟು ತುಪ್ಪ ಸಹ ಹಾಕಿಲ್ಲ ಫ್ರೆಂಡ್ಸ್ ನಾನು ಇದಕ್ಕೆ. ಇಷ್ಟು ಚೆನ್ನಾಗಿ ಅಂದರೆ ಸಖತ್ತಾಗಿ ಬಂದಿದ್ದಾವೆ ಮೈಸೂರು ಪಾಕು. ನಾನು ಒಂದು ಕಟ್ ಮಾಡಿ ನಿಮಗೆ ತೋರಿಸ್ತೀನಿ. ಅದರಲ್ಲೂ ಡಬ್ಬಲ್ ಕಲರ್ ನೋಡಿ, ಎಷ್ಟು ಸಾಫ್ಟ್, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಪ್ಪ ಎಲ್ಲಿ ಯೂಸ್ ಮಾಡಿಲ್ಲ ಇದಕ್ಕೆ. ಮೈಸೂರು ಪಾಕಿಗೆ ನಾನು ತುಪ್ಪ ಅಂತೂ ಯೂಸೇ ಮಾಡಿಲ್ಲ. ಬಟ್ ಮೈಸೂರು ಪಾಕ್ ನೋಡಿ ಯಾವ ಥರ ಅಂಗಡಿಯಲ್ಲಿ ಮಾಡ್ತಾರೋ ಅದೇ ಥರ ಬಂದಿದೆ, ಸಖತ್ತಾಗಿ ಬಂದಿದೆ ನೋಡಿ. ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.